ಸರ್, ನೀವು ಈಗಷ್ಟೇ ಮೂವಿ ನೋಡಿದ್ರಲ್ರಿ, ಹೆಂಗೆ ಅನ್ನಿಸ್ತ್ರಿ?
ಭಾಳ ಚೆನ್ನಾಗಿದೆ ರೀ.
ಸರ್, ಅಂದ್ರೆ ಒಂದು ಮೂಮೆಂಟ್ ಜಾಸ್ತಿ ಇಷ್ಟ ಆಗಿದೆ ಅಂದ್ರೆ ಯಾವ್ದು ರೀ?
ಜಾಸ್ತಿ ಇಷ್ಟ ಆಗಿದ್ದು ಲಾಸ್ಟ್ ಎಂಡಿಂಗ್ ಏನು ಸರ್ಪ್ರೈಸ್ ಕೊಟ್ಟಾರ, ಅದು ಭಾಳ ಬ್ಯೂಟಿಫುಲ್ ಸರ್ಪ್ರೈಸ್ ಇದೆ. ಅದು ಪಿಕ್ಚರ್ ನೋಡೋಂಥ ಒಂದು ಸನ್ನಿವೇಶ ಇದೆ ಅದು.
ಸರ್, ನೀವೇನು ಹೇಳ್ತೀರಾ?
ಭಾಳ ಅದ್ಭುತವಾಗಿ ಎಲ್ಲ ಕಲಾವಿದರು ನಟಿಸಿದ್ದಾರೆ. ತಮ್ಮ ತಮ್ಮ ಜವಾಬ್ದಾರಿ ಪರ್ಫೆಕ್ಟಾಗಿ ತಮ್ಮ ತಮ್ಮ ಜವಾಬ್ದಾರಿಯನ್ನು ಮಾಡಿದ್ದಾರೆ ಅಂತೇಳಿ ನಾನು ಹೇಳ್ತೀನಿ. ಮತ್ತು ತಾಯಿಯ ಒಂದು ಪ್ರೀತಿಯ ಸನ್ನಿವೇಶ ಏನದ, ಅದರೊಳಗೆ ಭಾಳ ಗಾಢವಾಗಿ ತೊಗೊಂಡಾರ, ಅದನ್ನು ಭಾಳ ಅದ್ಭುತವಾಗಿ ಮೂಡಿ ಬಂದದ. ಮತ್ತು ಈ ಸಿನಿಮಾದಲ್ಲಿ ಹಾಡು ಮಾತ್ರ ಯಾವ ರೀತಿ ಹಾಡಗಳದಾವಲ್ಲ, ಅವು ಮನ ಮುಟ್ಟಿ ಮನ ತಟ್ಟತಕ್ಕಂಥ ಒಂದು ಸಂಗೀತ ಒಂದು ಏನು ಪ್ರದರ್ಶನ ಆಗ್ಯದ. ಹಾಡನೂ ಭಾಳ ಚಂದ ಮೂಡಿ ಬಂದ ಕೇಳಂಥ ಒಂದು ಹಾಡುಗಳು ಇವತ್ತಿನ ದಿನಲೇ ಭಾಳ ಅದ್ಭುತವಾದಂಥ ಒಂದು ಪ್ರಯತ್ನನ ಗಿರಿನಾಡು ಪ್ರೇಮಿ ತಂಡ ಮಾಡ್ಯಾರ. ಅದು ಸಕ್ಸಸ್ಫುಲ್ ಯಶಸ್ವಿ ಆಗ್ಯದ. ಇವತ್ತು ಇಪ್ಪತ್ತೈದನೇ ದಿನಕ್ಕೆ ಕಾಲಿಟ್ಟದಂದ್ರೆ ಗಿರಿನಾಡು ತಂಡ ಏನಪ್ಪ ಅಂದ್ರೆ ಯಶಸ್ವಿಯಾಗಿ ಒಂದು ಮುನ್ನುಗ್ತದೆ ಅಂತೇಳಿ ಅವರಿಗೆ ಆಲ್ the best ಹೇಳ್ತೀನಿ. ಕಂಗ್ರ್ಯಾಚುಲೇಷನ್ಸ್.
ನಿಜವಾಗ್ಲೂ ಗಿರಿನಾಡು ಪ್ರೇಮಿ ಚಿತ್ರ ಆ, ಕೇಳೋದಕ್ಕಿಂತ ನೋಡಿದ್ರೆ ಒಂದು ರೀತಿ ಥ್ರಿಲ್ ಆಗಿರುತ್ತೆ. ನಿಜವಾಗ್ಲೂ ಆಟೋ ಡ್ರೈವರ್ಗೆ ಇದು ಮ್, ಶ್ರೇಯಸ್ಸು ಸಲ್ಲುತ್ತದಂತಿದೆ. ಯಾಕಂದ್ರೆ ಪ್ರ ಫಸ್ಟಿಂದ ಹಿಡ್ಕೊಂಡು ಕೊನೆಯವರೆಗೂ, ಯಾಕಂದರೆ ಇಬ್ಬರ ಪ್ರೇಮಿಗಳನ್ನು ಕೂಡಿಸುವ ಪಾತ್ರ ನಿಜವಾಗ್ಲೂ ಮೊಬೈಲ್ ಇರ್ತಕ್ಕಂಥ ದುನಿಯಾದಲ್ಲಿನೂ ಮೊಬೈಲ್ ಇಲ್ಲದೇ ಆ ಮೊಬೈಲ್ ಮೆಸೇಜನ್ನು ಕೊಡ್ತಕ್ಕಂಥ ಒಂದು ಹ ಒಳ್ಳೆಯ ಅದ್ಭುತ ಸನ್ನಿವೇಶ ಅಂದರೆ ನಾನು ನಿಜವಾಗ್ಲೂ ಡ್ರೈವರ್ಗೆ ಸಲ್ಲುತ್ತದೆ. ಅದೇ ರೀತಿಯಾಗಿ ಯುವರಾಜ್ ಗುತ್ತೇದಾರವರು ಯುವರಾಜ್ ಗುತ್ತೇದಾರವರು ನಿಜವಾಗ್ಲೂ ಪಿಕ್ಚರ್ ಈ ರೀತಿ ಫಸ್ಟ್ ಪ್ರಯತ್ನದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ಮೂಡಿ ಬರುತ್ತೆ ಅಂತೇಳಿ ಇಡೀ ಪ ಮುಗಿಯೋ ಮುಗಿಯೋವರೆಗೂ ಒಂಥರ ಸಸ್ಪೆನ್ಸ್ ಇತ್ತು. ಕೊನೆಯವರೆಗೆ ನೋಡಿ ನೋಡಿದ ಮೇಲೆ ಗೊತ್ತಾಗುತ್ತೆ ಆ ಥ್ರಿಲ್ಲಲ್ಲಿ ಎಷ್ಟೊಂದು ಆ, ನಿಜವಾಗ್ಲೂ ಮಜಾ ಬರ್ತಕ್ಕಂಥದ್ದು ಸೀನ್ ಇತ್ತು. ಆ, ಯಾರಿಗೋ ಮದುವೆ ಆಗ್ತಾಳೆ ಅಂತ ಅಂದ್ಕೊಂಡಿದ್ವಿ, ಬಟ್ ನಿಜವಾಗ್ಲೂ ಅದೇ ಹುಡುಗನೇ ಮದುವೆ ಆಗಿದ್ದು ಅದನ್ನು ನಿಜವಾಗ್ಲೂ ನಾವು ಊಹಿಸೋದಕ್ಕಿಂತ ಹೆ- ಮಿಗಿಲಾಗಿತ್ತು ಅನ್ನೋದಕ್ಕೆ ನನಗೆ ತುಂಬ ಖುಷಿ ಆಗುತ್ತೆ.
ಮ್ಯಾಮ್, ಡೈರೆಕ್ಷನ್ ಬಗ್ಗೆ ಏನು ಹೇಳ್ತೀರಾ?
ನಿಜವಾಗ್ಲೂ ಅದ್ಭುತ ಡೈರೆಕ್ಷನ್ ಆಗಿದೆ ಇದು. ಆ, ಇಡೀ ಒಂದು ಫಿಲ್ಮನ್ನು ಒಂದು ಕುಟುಂಬ ಥರ ಚಿತ್ರೀಕರಣ ಆಗಿದೆ. ಎಲ್ಲರೂ ನೋಡಿ ಆನಂದಿಸ್ತಕ್ಕಂಥ ಒಂದು ಒಳ್ಳೆ ಫಿಲ್ಮ್ ಅಂತ ಹೇಳ್ಬೋದು. ಅದೇ ರೀತಿ ಈ ಗಿರಿನಾಡು ಮತ್ತು ಕಲಬುರಗಿ ಯುವಕರ ತಂಡ ಆ ಒಂದು ಇಡೀ ಆ, ಆ, ಒಂದು ಪ್ಲೇಸನ್ನು, ಮೈಲಾರಲಿಂಗೇಶ್ವರ ದೇವಸ್ಥಾನ ಆಗಿರ್ಬೋದು, ಈ ಒಂದು ಕಲಬುರಗಿ ನಾಡಾಗಿರ್ಬೋದು, ಈ ಆ ಒಂದು ಚಿತ್ರೀಕರಣದ ಮೂಲಕ ಎಲ್ಲನೂ ಅದ್ಭುತವಾಗಿ ಚಿತ್ರೀಕರಿಸಿದ್ದಾರೆ. ನಿಜವಾಗ್ಲೂ ಪಿಕ್ಚರ್ ಶೂಟಿಂಗ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಡೀ ಚಿತ್ರತಂಡ ಆ ಒಂದು ಶ್ರಮವನ್ನು ತುಂಬ ಅದ್ಭುತವಾಗಿ ಆ ಒಂದು ಎಲ್ಲದಕ್ಕೂ ಜೀವ ತುಂಬಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ಖುಷಿ ಆಗುತ್ತೆ.
Good evening, everyone. It's a good evening. Uh, today I watched a, a Girinadu Premi movie in the first of Kalyana Karnataka. This movie launched. Uh, it is not for uh, only for love story. In that content of uh, mother and uh, child, uh, it's a, uh, feelings of uh, sentiment and uh, that uh, love scene and uh, uh, how to uh, it's uh, created, uh, go- worked uh, that uh, director and actor all of in the uh, that team is uh, uh, worked in hard, very hard. So it's an excellent movie. I just watched it. I come uh, come to outside. I thankful. I uh, again uh, best of luck and congratulations to Girinadu Premi team. Thank you very much.
ಪ್ರಥಮ ಬಾರಿಗೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಕಲಾಭಿಮಾನಿಗಳಿಂದ ನಿರ್ಮಿಸಿರ್ತಕ್ಕಂಥ ಗಿರ್ನಾಡು ಪ್ರೇಮಿ ಚಿತ್ರವನ್ನು ಅತ್ಯಂತ ಅದ್ಭುತವಾಗಿದೆ. ಕೆಳಮಟ್ಟದಿಂದ ಯಾವ ರೀತಿಯಾಗಿ ಮೇಲ್ಮಟ್ಟಕ್ಕೆ ಬೀಳ್ತಕ್ಕಂಥ ಒಂದು ಪ್ರೀತಿ ಹಾಗೂ ಅದರ ಬೆಲೆ ಯಾವುದಾದ್ರೂ ಗೊತ್ತಾಗಬೇಕಾದ್ರೆ ಈ ಒಂದು ಗಿರ್ನಾಡು ಪಿಕ್ಚರ್ ನೋಡಿದಾಗ ಮಾತ್ರ ಅದೇನಂತ ಗೊತ್ತಾಗುತ್ತದೆ. ಅದ್ರ ಜೊತೆಗೆ ವಿಶೇಷವಾಗಿ ಹೇಳಬೇಕಾದ್ರೆ ಎಲ್ಲ ನಮ್ಮ ಸ್ನೇಹಿತರು ಕೂಡಿಕೊಂಡು ಏನು ಮಾಡಿದ್ದಾರೆ, ಅದ್ರ ಜೊತೆಗೆ ಯುವರಾಜ್ ಸರ್ ಕೂಡ ಅತ್ಯಂತ ನಿರ್ದೇಶಕರಾಗಿ ಈ ಚಿತ್ರವನ್ನು ನಿರ್ಮಿಸಿದ್ದಾರೆ. ಅದಕ್ಕೋಸ್ಕರ ತಮ್ಮಲ್ಲಿ ವಿನಂತಿಸ್ಕೊಳ್ಳೋದೇನೆಂದರೆ ಮೀಡಿಯಾದವರನ್ನು ಈ ಇನ್ನೂ ಗಿರ್ನಾಡು ಪಿಕ್ಚರ್ ಇನ್ನೂ ಹೆಚ್ಚಿಗೆ ದಿನಗಳಲ್ಲಿ ಓಡಬೇಕು. ಓಡಬೇಕಾದ್ರೆ ನಾವೆಲ್ಲ ಅಡ್ವರ್ಟೈಸ್ಮೆಂಟ್ ಆಗಲಿ, ಟಿ ವಿ ಮಾಧ್ಯಮಗಳಲ್ಲಾಗಲಿ ನಾವೆಲ್ಲ ಪ್ರಚಾರ ಮಾಡಬೇಕು. ಅಂದರೆ ತಮ್ಗೊಂದು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ, ನನ್ನ ಸ್ನೇಹಿತರ ಈ ಚಿತ್ರ ಇನ್ನೂ ಮುಂದುವರಿಲಿ ಅಂತ ಹೇಳುತ್ತಾ ತಮಗೆ ಈ ಚಿತ್ರವನ್ನು ಅಡ್ವರ್ಟೈಸ್ ಮುಖಾಂತರ ವಿಡಿಯೋ ಯೂಟ್ಯೂಬ್ ಆಗಲಿ ಅದರಲ್ಲಿ ಎಲ್ಲದರಲ್ಲಿ ಪ್ರಚಾರ ಮಾಡಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಕ್ಕಂಥದ್ದು ಈ ಗಿರ್ನಾಡು ಟೀಮಿನವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
ಸರ್, ನನಗೆ ಶರಣು ಅಂದರೆ ನಮ್ಮ ಮಗ ಸರ್, ಅಣ್ಣನ ಮಗನೇ. ಈ ಎಷ್ಟು ಕಷ್ಟಪಟ್ಟಿದೆ ಮಾಡ್ಯಾನಂದರೆ ಅದು ಒಂದು ಸೀನ್ ನನಗೊಂದು ಇಷ್ಟ ಏನಂದರೆ, ತಾಯಿಗೊಂದು ಮಾತು ಕೊಟ್ಟಿದ್ದ, ಅಮ್ಮ ನಾನು ಒಂದು ವರ್ಷದಲ್ಲಿ ನಾನು ನಿನಗೆ ಆ ಮಗುನ ಮತ್ತು ನಿನ್ನ ತೊಟ್ಲಾಗ ಹಾಕಿ ನಾನು ಮಗುನ ಹೆಂಗೆ ನೋಡ್ತೀನಿ ನಿನ್ನ ಹಂಗೆ ನೋಡ್ತೀನಂತ. ಆ ಕನಸು ಮಗನ ಸಂಗಟ ಮತ್ತು ಮೈಲಾಪುರ್ನಲ್ಲಿ ಬಂದು ಮಗನ ಎತ್ಕೊಂಬಂದು ಇದು ಮಾಡಿ ಏನು ಕುಂತ್ಕೊಂಡನಲ್ಲ, ಅದು ತಾಯಿಯ ನೆನಪು ಅಂತ ನನಗೆ ಅನ್ನಿಸ್ತದೆ ಸರ್. ಅದು ತಾಯಿಗೆ ಮಾತು ಕೊಟ್ಟಿದ್ದ ನೆನಪು. ಆ ಮತ್ತು ಒಂದು ಏರಿಯಾದಲ್ಲಿ ಮತ್ತೆ ಮದುವೆ ಮಾಡ್ಕೊಂಬಂದು ಮಗುನ ತಾಯಿನ ನೋಡ್ತೀನಿ ಅಂದಾಗ ಆ ಮಗುನ ತಾಯಿನ ಮಾ ನೋಡಿದ್ಕಿಂತ ಹೆಚ್ಚಿಗೆ ಅನ್ನಿಸ್ತದೆ ಆ ಮಗುನ ಎತ್ಕೊಂಬಂದದ್ದು ಅಂತ ಅದು ನನಗೆ ಅನ್ನಿಸ್ತದೆ ಸರ್.
ಸರ್, ನೋಡದೇ ಇರೋರಿಗೆ ಏನು ಹೇಳ್ತೀರಾ?
ನೋಡಿದರೆ ನಾನು ತುಂಬ ಹೇಳ್ಬೇಕಾಗಿದೆ ಸರ್. ನಾನು ಆಲ್ರೆಡಿ ವಾಟ್ಸಪ್ದಲ್ಲಿ ಗ್ರೂಪ್ನಲ್ಲಿ ಹಾಕ್ತಾಯಿದ್ದೀನಿ. ನಮ್ಮ ಜನಸಂಖ್ಯೆಗೆ ನಮ್ಮ ಏರಿಯಾದಲ್ಲಿ ಯಾದಗಿರಿ ತಾಲೂಕು ಮತ್ತು ಸೈದಾಪುರ ನಂದು ಪ್ರಾಪರು ಅದೆಲ್ಲ ಹೇಳ್ತಾ ಇದ್ದೀನಿ. ಇನ್ನೂ ಹೆಚ್ಚಿನ ಹೆಚ್ಚಿನ ನಡೀಲಿ ಅಂತ ನಾನು ಆಸೆ ಪಡ್ತೀನಿ ಸರ್.
Okay sir, thank you sir.
Sir, ಉತ್ತರ ಕರ್ನಾಟಕ ಮಂದಿಗೆ ಪ ಕಟ್ಟಿ ರೊಟ್ಟಿ ಪುಂಡೆ ಪಲ್ಯ ಬೇಕು ಊಟ ಮಾಡೋಕ್ಕೆ. ಆದರೆ ಫೋನಲ್ಲಿ ಫೋನ್ ಮುಖಾಂತರ ಲವ್ ಮಾಡೋ ಹುಡುಗಿರಿಗೆ ಹುಡುಗರಿಗೆ ಬೇಕು, ಹುಡುಗ ಹುಡುಗಿರಿಗೆ ಪ್ರತಿಯೊಬ್ಬರು ಬಂದ ಕೇಸಿಂದ ನೋಡ್ತಕ್ಕಂಥ ಸಿನಿಮಾ ಇದು ಗಿರಿನಾಡ ಪ್ರೇಮಿ ಸಿನಿಮಾ ಆಗಿದೆ. ನಮ್ಮ ಯಾದಗಿರಿ ಹಾಗೂ Yadgiri Yadgiri ಹಾಗೂ ಗುಲ್ಬರ್ಗ, ಯಾದಗಿರಿ ಗುಲ್ಬರ್ಗ ಜನ ಸೇರಿ ಕೇಸಿಂದ ಸೇರಿ ಮಾಡಿರ್ತಕ್ಕಂಥ ಸಿನಿಮಾ ಅದು. ಫೋನ್ ಮುಖಾಂತರ ಯಾವ ರೀತಿ ಲವ್ ಆಗ್ತದೆ, ಯಾವ ರೀತಿ ಪ್ರೀತಿಸ್ತಾರೆ, ಯಾವ ರೀತಿಯಿಂದ ಅವರು ದೂರ ಆಗ್ತಾರೆ, ಆಮೇಲೆ ಯಾವ ರೀತಿಯಿಂದ ಕೂಡ್ತಾರೆ ಅಂತಕ್ಕಂಥ ಕ್ಲೈಮ್ಯಾಕ್ಸ್ ಒಳ್ಳೆ ಕ್ಲೈಮ್ಯಾಕ್ಸ್ ಇದೆ. ಪ್ರತಿಯೊಬ್ಬರೂ ಪ್ರತಿ ಪ್ರತಿಯೊಬ್ಬ ಹುಡುಗ ಹುಡುಗಿ ಆಗಿರ್ಬೋದು, ಕಾಲೇಜು ಹುಡುಗಿಯರು ಆಗಿರ್ಬೋದು, ಫೋನ್ ಮುಖಾಂತರ ಪ್ರೀತಿ ಮಾಡ್ತಕ್ಕಂಥ ಹುಡುಗಿರು ಬಂದು ನೋಡ್ತಕ್ಕಂಥ ಮೂವಿ ಆಗಿದೆ. ದಯವಿಟ್ಟು ಬಂದು ಸಿನಿಮಾ ನೋಡಿ, ಕನ್ನಡ ಕನ್ನಡ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಹಾರೈಸಬೇಕೆಂದು ಕೇಳ್ಕೊಳ್ತೀನಿ.
ತುಂಬ ಒಳ್ಳೆ ಚೆನ್ನ ಚಿತ್ರ ಮೂಡಿ ಬಂದಿದೆ. ವಿಶೇಷವಾಗಿ ನಮ್ಮ ಆಟೋ ಡ್ರೈವರಿಗೆ ಅಭಿನಯ ಸಲ್ಲಿಸ್ತೀವಿ. ಯಾಕಂದರೆ ಭಾಳ ಒಂದು ಅಚ್ಚುಕಟ್ಟಾಗಿ ಅವರ ಒಂದು ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮತ್ತು ಇದ್ರಲ್ಲಿ ವಿಶೇಷವಾಗಿ ಏನಪ್ಪ ಅಂದ್ರೆ ತಾಯಿ ಒಂದು ಸೆಂಟಿಮೆಂಟ್ ಏನಿದೆ ಭಾಳ ಅದ್ಭುತವಾಗಿ ಮೂಡಿ ಬಂದಿದೆ. ಮತ್ತು ಅದರಲ್ಲಿ ಹಾಡು ಕೂಡ ಭಾಳ ಒಂದು ಕೇಳಿದಾಗ ಭಾಳ ಸುಂದರವಾಗಿ ಮೂಡಿ ಬಂದಿದೆ ಹಾಡುಗಳು. ಹಾಗಾಗಿ ಈ ಒಂದು ಲಾಸ್ಟಿಗೆ ಏನು ಏನೋ ಆಗ್ತಪ್ಪ ಅಂತ ಒಂದು ಥ್ರಿಲ್ ಇದೆ ಈ ಸಿನಿಮಾದಲ್ಲಿ. ಏನಾಯ್ತಪ್ಪ ಈಕೆ ಬೇರೆ ಮದುವೆಗೆ ಹೋದಳು, ಸಿನಿಮಾ ಏನೋ ಡಿವೈಡ್ ಆಗ್ತಂದ್ರೆ, ಆದರೆ ಲಾಸ್ಟಿಗೆ ಅದನ್ನು ಒಂದುಗೂಡ್ಸಕ್ಕಂಥ ಕೆಲಸ ಒಂದು ನಿರ್ದೇಶಕ ಮಾಡಿದ್ದಾರೆ. ತುಂಬ ಅವರಿಗೆ ತುಂಬ ಅಭಿನಯ ಸಲ್ಲಿಸ್ತೀವಿ. ಈ ಒಂದು ಅದು ಹೇಳೋಕ್ಕಾಗಲ್ಲ, ಇದೊಂದು ಚಿತ್ರ ನೋಡಿದಾಗ ಮಾತ್ರ ಅದು ಚಿತ್ರ ವಿಶೇಷತೆ ಅಂತ ಗೊತ್ತಾಗ್ತದೆ. ಈ ಒಂದು ಚಿತ್ರತಂಡಕ್ಕೆ ವಿಶೇಷವಾಗಿ ಎಲ್ಲರಿಗೆ ನಮ್ಮ ಒಂದು ಈ ಸಿನಿಮಾ ನೋಡಿದಾಗ ಅವ್ರೆಲ್ಲರಿಗೂ ನಮಗೆ ಖುಷಿ ಆಯಿತು. ಮತ್ತೊಮ್ಮೆ ಅವರಿಗೆ ಚಿತ್ರತಂಡಕ್ಕೆ ಅಭಿನಂದನೆಗಳು ಸಲ್ಲಿಸ್ತೀವಿ. ಒಳ್ಳೆ ಚಿತ್ರ ಒಳ್ಳೆ ಚೆನ್ನಾಗಿ ಮೂಡಿ ಬಂದಿದೆ, ಇನ್ನೂ ಯಶಸ್ವಿಯಾಗಲಿ ಅಂತ ಹೇಳ್ತಾ ಈ ಒಂದು ನಾನು ಚಿತ್ರಕ್ಕೆ ಶುಭ ಹಾರೈಸ್ತೇನೆ.
Thank you sir. ಅಮ್ಮ, ಮೂವಿ ನೋಡಿದ್ರಲ್ರಿ, ನಿಮ್ಗೆ ಹೆಂಗೆ ಅನಿಸ್ತು?
ನಮ್ಗೆ ಚೆನ್ನಾಗಿ ಅನ್ನಿಸ್ತದ ರೀ, ಚಂದ.
ಏನು ಇಷ್ಟ ಆಯ್ತು ರೀ ಜಾಸ್ತಿ?
ಭಾಳ ಚಂದ. ನಮ್ಮ ಶರಣಂದು ಇಷ್ಟ ಆಯ್ತು ರೀ, ಗಿರ್ಜಂದು.
ಹೀರೋ ಸರ್ ಮಾಡಿದ ಆ್ಯಕ್ಟಿಂಗ್ ನಿಮ್ಗೆ ಇಷ್ಟ ಆಯ್ತು? ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ನೋಡಿದವರಿಗೆಲ್ಲ ಭಾಳ ಚೆನ್ನಾಗ್ಯದ, ಭಾಳ ಚಂದ ಅದ ಅಂತ ಹೇಳ್ತೀವಿ. ಇಷ್ಟ ಆಯ್ತು ಎಲ್ಲ
ಪಿಕ್ಚರ್ದಾಗ ನಮ್ಗೆ ಭಾಳ ಹೆಮ್ಮೆ ಅನ್ನಿಸ್ತು. ನಮ್ಮ ಸೋದ್ರಳೆ ನಮ್ಗೆ ಅಂದ್ರೆ ಬ ದೊಡ್ಡ ಇದಾಯ್ತು, ನಮ್ಮ ಮನ್ಸಿಗೆ ಆನಂದ ಆಯ್ತು ರೀ. ನಮ್ಗೆ ಭಾಳ ಸಂತೋಷ ಆಯ್ತು ಆಯ್ತು ರೀ ನಮ್ಮ ಮನ್ಸಿಗೆ ಭಾಳ.
ಪಿಕ್ಚರ್. ಆತ್ ನಿಮ್ಗೆ ಸಂತೋಷ ಆಗ್ಯದ. ನಿನ್ನ ಬೆಳ್ಳಿ ಮೇಲೆ ಹೇಳ್ಬೇಕಾದ್ರ ಭಾರಿ ಅದ ಪಿಕ್ಚರ್.
ಹಳ್ಳಿ ಮೇಲೆ ಹೇಳ್ಬೇಕಾದ್ರೆ ನಮ್ಮ ಹಳೇದು ಭಾಳ ಫೇಮಸ್ ಅದ ಅಂತ ನಾವು ಹೇಳ್ತೀವಿ ರೀ. ನಮ್ಮದು ಖಾನಾಪುರ, ನಮ್ಮ ಹಳೇದು ಯಾದಗಿರಿ ಆಯ್ತು ನಾವು ಹೇಳ್ತೀವಿ.
ಹಾಂ,
ಭಾಳ ಖುಷಿ ಅಲ್ಲತ್ತದ್ರಿ.
ಭಾಳ ಖುಷಿ ಅಂದ್ರೆ ನನ್ಗೆ ಭಾಳ ಖುಷಿ, ಮನ್ಸಿಗೆ ಭಾಳ ಆನಂದ.
ಇಲ್ಲ, ನೀವು ಎಷ್ಟು ಖುಷಿ ಆಗ್ಲತ್ತೀರ, ಫುಲ್ ಎಮೋಷ್ನಲ್ಲು ಆಗ್ಲತ್ತೀರಿ.
ಭಾಳ ಫೇಮಸ್ ಆಗ್ಯದ ರೀ.
ನಿಮ್ಮ ಸರ್ ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ಫುಲ್ ಎಮೋಷ್ನಲ್ ಆಗಿದ್ದೀರಲ್ಲ.
ಆ
ಹಾಂ ಹಾಂ ಹಾಂ,
ಹಾಗೆ ಆಗಿದೆ ಆಗಿದೆ ಭಾಳ ಖುಷಿ ಆಗ್ಯದ ರೀ ನಮ್ಮ ಮನ್ಸಿಗೆ ಸಂತೋಷ.
ಇನ್ನು ಮೂವಿ ನೋಡದೇ ಇರೋರಿಗೆ ಏನು ಹೇಳ್ತೀರಿ?
ನೋಡಿದವ್ರಿಗೂನು ಅಂತ ಸಂತೋಷ, ಫೇಮಸ್ ಅದ ರೀ.
ಭಾಳ ಫೇಮಸ್ ಅದ ಅದು ಪಿಕ್ಚರ್ ಇದು.
ಭಾಳ ಕಷ್ಟದ ಕಷ್ಟದ ನೋಡ್ಬೇಕಾದ್ರೆ ಆತನ ನೋಡ್ಬೇಕಾದ್ರೆ ಆಟೋ ಡ್ರೈವರ್ದು ಆತಂದು ಭಾಳ ಫೇಮಸ್ ಅದ.
ಗಿರ್ಜನ್ ಪಿಕ್ಚರ್ ಭಾಳ ಫೇಮಸ್ ಅದ ಅಂತ ಹೇಳಿ.
ಆಟೋ ಡ್ರೈವರ್ದು ಹೌದು ಎಲ್ಲ.
ಸೂಪರ್ ಸೂಪರ್ ಅಮ್ಮ. ಅಮ್ಮ, ನೀವು ಹೇಳಿ.
ಹಳೆ ನಮ್ಮ ಸೋದರಳೆ, ನನಗೆ ಹಳೆ.
ಹಾಂ, ಶರಣು ಸರ್ ಅವ್ರು
ಹಾಂ, ಶರಣ ನಮ್ಮ ಹಳೆ.
ಹೆಮ್ಮೆ ಅನಿಸ್ಲತ್ತರಿ, ಖುಷಿ ಅಲ್ಲತ್ತದ.
ಹೆಮ್ಮೆ ಅನಿಸ್ತದೆ ರೀ ನಮ್ಗೆ, ಭಾಳ ಹೆಮ್ಮೆ. ನಮ್ಗೆ ಭಾಳ ಖುಷಿ ಅಂದ್ರೆ ಭಾಳ ಖುಷಿ, ಭಾಳ ಆನಂದ ಅಂದ್ರೆ ಭಾಳ ಸಂತೋಷ.
Thank you.
ಮನ್ಸಿಗೆ ಭಾಳ ಊಟ ಊಟ ಮಾಡೋದಕ್ಕಿಂತ ಹೆಚ್ಚಿಗೆ ಐತೆ ಆಯಿತಾ. ಹೋಳಿಗೆ ತುಪ್ಪ ಊಟ ಮಾಡೋದಕ್ಕಿಂತ ಹೆಚ್ಚಿಗೆ ಐತೆ.
ಅಭಿನಂದನೆಗಳು.
ಅಭಿನಂದನೆ ನಮ್ಗೆ.
ಭಾರಿ ಚೆನ್ನಾಗಿ ಆಡಿದ್ನು ರೀ. ನಮ್ಮ ಮನ್ಸಿಗೆ ಭಾರಿ ಚ ಇತ್ತು, ಭಾರಿ ಆಡ್ಯಾನ ರೀ.
ಆ್ಯಕ್ಟಿಂಗ್ ಚಂದ ಮಾಡಿದ್ದಾರೆ ಅಂತ ಹೇಳ್ತಾರೆ.
ಹಾಂ, ಚಂದ ಮಾಡಿದಾರೆ ರೀ.
ನಿಮ್ಮ ಸ್ಟೋರಿ ಇಷ್ಟ ಆಯ್ತು ರೀ?
ನಮ್ಗೆ ಹಳೆ ಆಗ್ಬೇಕು ರೀ, ಚಲೋ ಆಡ್ಯಾನ ರೀ.
Okay okay, thank you.
ಹಾಂ, Okay.
ಇವತ್ತು ಗಿರಿನಾಡ ಪ್ರೇಮಿ ಚಲನಚಿತ್ರ ನೋಡಿದ್ವಿ. ಕತೆ, ಚಿತ್ರಕಥೆ, ಸಂಭಾಷಣೆ out of five out of five. ಈಗ ನೈಜವಾಗಿ ಘಟನೆ ಹೆಂಗಿರ್ತಾವೆ, ರಿಯಲ್ ಲವ್ ಸ್ಟೋರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಅದನ್ನು ನೈಜವಾಗಿ ತೋರಿಸಿದ್ದಾರೆ. ಮತ್ತು ಆ್ಯಕ್ಟಿಂಗ್ ಮಾತ್ರ ತುಂಬ ಅತ್ ಅತ್ಯುತ್ತಮವಾಗಿ ಮಾಡಿದ್ದಾರೆ. ಎಲ್ಲರೂ ಕೂಡ ನಮ್ಮ ಗಿರಿನಾಡ ಪ್ರೇಮಿ ಚಲನಚಿತ್ರ ಬಂದು ನೋಡಬೇಕು. ಯಾಕಂದರೆ ಈ ನಡುವೆ ಹೈ ಬಜೆಟ್ ಸಿನಿಮಾಗಳೇ ಓಡ್ತೇವೆ. ಅಂಥದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಒಂದು ಲೋ ಬಜೆಟ್ ಸಿನಿಮಾ ಇಷ್ಟೊಂದು ಸೌಂಡ್ ಮಾಡ್ತಿದೆ, ಇಪ್ಪತ್ತೈದು ದಿನ ಕಂಪ್ಲೀಟ್ ಮಾಡಿದೆ ಅಂತ ಹೇಳ್ಕೊಳಕ್ಕೆ ನಮ್ಗೆ ತುಂಬ ಹೆಮ್ಮೆ ಆಗಿದೆ. ಇವತ್ತೊಂದು ಈ ಚಿತ್ರತಂಡದಿಂದ ನಮಗೇನು ಆಕ್ಷೇಪಣೆ ಇತ್ತು, ಅದು ನಮ್ಗೆ ಮನಸ್ಫೂರ್ತಿ ಮನಸ್ಫೂರ್ತಿ ಆಗಿದೆ. ದಯವಿಟ್ಟು ಇನ್ನೂ ಉಳ್ಕಿದವರೆಲ್ಲರೂ ಬಂದ ಗಿರಿನಾಡ ಪ್ರೇಮಿ ಚಲನಚಿತ್ರ ವೀಕ್ಷಣೆ ಮಾಡ್ಬೇಕಂದು ಕೇಳ್ಕೊತೀನಿ.
ಚಿತ್ರವು ಇಪ್ಪತ್ತೈದು ದಿನ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಆದಷ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಯಾದಗಿರಿ ಯುವ ಪ್ರತಿಭೆಗಳಾದಂಥ ನಮ್ಮ ಸೋದರ ಶರಣಣ್ಣ ಅವರ ಒಂದು ಚೊಚ್ಚಲ ಚಿತ್ರ ಇದು. ದಯವಿಟ್ಟು ಎಲ್ಲರೂ ನೋಡಬೇಕು. ಹಾಗೆಯೇ ನಮ್ಮ ಯು ಗಿರಿನಾಡಿನ ಒಂದು ಪ್ರತಿಭೆಗಳಿಗೆ ತುಂಬ ಒಂದು ಪ್ರೋತ್ಸಾಹಿಸಬೇಕು. ದಯವಿಟ್ಟು ಎಲ್ಲರೂ ನೋಡ್ರಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಮೂವಿ ನಾವು ಆಲ್ರೆಡಿ ಪ್ರೀಮಿಯರ್ ಶೋ ನೋಡಿದ್ವಿ. ಈ ಮತ್ತೊಂದು ಸರಿ ನೋಡಿದಾಗ ಭೀ ನಮ್ಗೆ ಯಾವುದೇ ಥರ ಬೋರ್ ಅನಿಸಿಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಒಳ್ಳೆಯ ಚಿತ್ರ ಮಾಡಿದ್ದಾರೆ. ಅದೇನು ಹೈ ಬಜೆಟು ಲೋ ಬಜೆಟ್ ಅನ್ನೋದಕ್ಕಿಂತ ಕತೆ ಚೆನ್ನಾಗಿದೆ. ಅದನ್ನು ಯಾವ ರೀತಿ ತೋರಿಸ್ಬೇಕು ಆ ರೀತಿ ಜನಗಳಿಗೆ ತಲುಪಿಸಿದ್ದಾರೆ. ಯಾದಗಿರಿಲಿ ಥಿಯೇಟ್ರ್ ಇಲ್ಲ, ಇದು ಯಾದಗಿರಿ ಮೂವಿ ನಮಗೋಸ್ಕರ ಮಾಡಿದ್ದಾರೆ ಯಾದಗಿರಿ ಜನತೆಗಾಗಿ. ಬಟ್ ಯಾದಗಿರಿಲಿ ಥಿಯೇಟ್ರ್ ಇಲ್ಲ, ಅಲ್ಲಿಂದ ಗುಲ್ಬರ್ಗಕ್ಕೆ ಬಂದು ಮೂವಿ ನೋಡಬೇಕು. ಯಾಕಂದರೆ ಸ್ಟಾರ್ ಸಿನಿಮಾಗಳೆಲ್ಲ ಎಲ್ಲೆಲ್ಲೋ ಹೋಗಿ ನೋಡ್ತಾರೆ ಅಂತ, ನಾರಾಯಣಪೇಟೆ ಅಲ್ಲಿ ಇಲ್ಲಿ ಅಂತ. ಸೊ ಇಲ್ಲಿ ಬಂದು ನೀವು ನಮ್ಮ ಚಿತ್ರನ ನೋಡಿ ಗೆಲ್ಸಿದ್ರೆ ಮುಂದೆ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯ ರೀತಿ ನಾವು ಸಿನಿಮಾಗಳನ್ನ ಕೊಡೋಕೆ ನಮಗೂ ಒಂದು ಪ್ರೋತ್ಸಾಹ ಮಾಡ್ದಂಗೆ ಆಗ್ತದೆ. ದಯವಿಟ್ಟು ತಾವೆಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರ ನೋಡಿ ನಮಗೆಲ್ಲ ಪ್ರೋತ್ಸಾಹಿಸಿ ನಾವು ಮುಂದೆ ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡಿ. ಧನ್ಯವಾದಗಳು.